ShreeSwamySamarth, ಜೈ ಜೈ ಸ್ವಾಮಿ ಸಮರ್ಥ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ, ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ವೀಕ್ಷಕರೇ, ಈ ಒಂದು ಕ್ಷೇತ್ರದಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ಗಳು ನಡೀತಾ ಇವೆ. ನಮಗೆ ಸಿಕ್ಕಿರ್ತಕ್ಕಂಥ ದೃಷ್ಟಾಂತದ ಪ್ರಕಾರ ಯಾರ್ಯಾರು ಅವತ್ತು ಓಪನಿಂಗ್ ದಿವಸ ಬರ್ತಿರೋ ಅವರೆಲ್ರಿಗೂ ಕೂಡ ಒಂದು ವಿಶೇಷ ತೀರ್ಥ, ಪಂಚಗಂಗಾ 5 ನದಿಗಳ ಒಂದು ತೀರ್ಥವನ್ನು ಅವತ್ತು ಸೇರಿಸಿ ಆ ತೀರ್ಥವನ್ನು ದತ್ತ ಮಹಾರಾಜರ ಮತ್ತು ಸ್ವಾಮಿ ಸಮರ್ಥರ ವಿಗ್ರಹಕ್ಕೆ ಅದನ್ನು ಅಭಿಷೇಕ ಮಾಡಿ ಆ ಒಂದು ತೀರ್ಥನ ನಾವು 2ನೇ ತಾರೀಕು ಅಕ್ಷತೆ ಜೊತೆ ಗಾಣಗಾಪುರ ಗುರುಗಳ ಹತ್ರ ಅದನ್ನು ತಮ್ಮ ಎಲ್ರಿಗೂ ಕೊಡಿಸ್ತಾ ಇದ್ದೀನಿ. ಮತ್ತು ವಿಶೇಷ ಏನಪ್ಪ ಅಂತಂದರೆ, ಅವತ್ತು ಬಂದ ಭಕ್ತಾದಿಗಳು ಗಾಣಗಾಪುರ ಕಲ್ಲಂಭಟ್ ಮುಖ್ಯ ಪೂಜಾರಿಯವರ ಕಡೆಯಿಂದಾನೇ ಅವತ್ತು ತೀರ್ಥ ಮತ್ತು ಮಂತ್ರಾಕ್ಷತೆಗಳು ಸಿಗ್ತವೆ. ಇಂಥ ಒಂದು ಅವಕಾಶ ಇನ್ನೂ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಈ ವಿಡಿಯೋನ ಹೆಚ್ಚಾನು ಹೆಚ್ಚಾಗಿ ಶೇರ್ ಮಾಡಿ. ಯಾಕಂದರೆ ಹೆಲ್ತ್ ಇಶ್ಯೂಸ್ ತುಂಬ ಇದೆ ಇವತ್ತಿನ ಕಾಲದಲ್ಲಿ. ಒಂದು ಶುಗರ್ ಆಗಿರ್ಬೋದು, ಒಂದು ಪೇನ್ ಆಗಿ ಏನೇನೋ ಸಮಸ್ಯೆ ಇದೆ. ಯಾರಿಗೆ ಕ್ಯಾನ್ಸರೇ ಇರಲಿ, ಮತ್ತೊಂದಿರಲಿ, ನಿಮಗೇನು ಇಲ್ಲಿ ಬಂದು ತೊಗೊಂಡೋಗೋದು ಕಷ್ಟ ಆಗಲ್ಲ. ಅವತ್ತು ಕೂಡ ಸ್ವಲ್ಪ ತಕ್ಕ ಮಟ್ಟಿಗೆ ಪ್ರಸಾದದ ವ್ಯವಸ್ಥೆ ಕೂಡ ಮಾಡಿಸಿರ್ತೀವಿ. ಸೊ ದಯಮಾಡಿ ಅವತ್ತು ಗಾಣಗಾಪುರ ನಿರ್ಗುಣ ಪಾದುಕೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಕಲ್ಲಂಬಡ್ಜಿಯವರ ಕೈಯಿಂದಾನೇ ಆ ಒಂದು ಪ್ರಸಾದನ ಎಲ್ರಿಗೂ ಹಂಚ್ತೀವಿ. ದಯಮಾಡಿ ಈ ಒಂದು ಅವಕಾಶನ ತಪ್ಪಿಸ್ಕೋಬೇಡಿ. ಓಕೆ, ನಾವು ಕೊಡೋದಕ್ಕೂ ನಮ್ಮ ಗುರುಗಳು ಕೊಡೋದಕ್ಕೂ ತುಂಬ ಲಾಟ್ಸ್ ಆಫ್ ಚೇಂಜಸ್ ಇದೆ ವೀಕ್ಷಕರೇ. ಸೊ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬನ್ನಿ. ಇದ್ರ ವಿಡಿಯೋ ನಿಮಗೆ ಬರೋಕ್ಕಾಗಲಿಲ್ವಾ, ದಯಮಾಡಿ ಹೆಲ್ತ್ ಇಶ್ಯೂಸ್ ಯಾರ್ಯಾರಿಗಿದ್ರು ಅವ್ರಿಗೆ ದಯಮಾಡಿ ಪ್ಲೀಸ್ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ಮೆಂಟ್ ಮಾಡ್ಕೊಂಡು ಕೇಳ್ಕೊತೀನಿ. ಯಾಕಂದರೆ ಗುರುಗಳ ಹತ್ರ ತೊಗೊಳದ್ಕೊಂಡಿರ್ಕೊಂಥ ಅದು ಶಕ್ತಿನೇ ಬೇರೆ ಇರುತ್ತೆ. ಓಕೆ, ಆ ಮಣ್ಣು ಕೊಟ್ಟರು ಹೊನ್ನಾಗತ್ತಂತೆ ಗುರುಗಳ ಹತ್ರ. ನನಗೆ ದೀಕ್ಷೆ ಕೊಟ್ಟ ಗುರುಗಳು ಅವತ್ತು ಬಂದಿರ್ತಾರೆ. ದಯಮಾಡಿ ಅವತ್ತು ಯಾರ್ಯಾರು ಹೆಲ್ತ್ ಇಶ್ಯೂಸ್ ಇದೆಯೋ ಅಥವಾ ಏನೇ ಮಾನಸಿಕ ಸಮಸ್ಯೆ ಇದೆಯೋ, ಮದುವೆ ಆಗಿಲ್ವೋ, ಮಕ್ಕಳಾಗಿಲ್ವೋ, ಎಲ್ಲರೂ ಬನ್ನಿ ದಯಮಾಡಿ. ಅವತ್ತು ಈ ಕಾರ್ಯಕ್ರಮ ಒಂದು ಇತ್ತೀಚೆಗೆ ಒಂದು ಪ್ರೇರಣಾಪೂರ್ವಕವಾಗಿ ಹೊರಗಡೆ ಬಂದಿದೆ, ಅದಕ್ಕೇ ಈ ವಿಡಿಯೋ ಬಿಡೋದು ಲೇಟಾಗಿದೆ. ಸೊ ಜನವರಿ 1ನೇ ತಾರೀಕು, 2ನೇ ತಾರೀಕು, 2ನೇ ತಾರೀಕೇ ಮುಖ್ಯವಾಗಿರ್ತಕ್ಕಂಥ ವಿಶೇಷ ಕಾರ್ಯಕ್ರಮ. 1ನೇ ತಾರೀಕು ಹೋಮ ಇರುತ್ತೆ, ಅವತ್ತು ನಿಮಗೆ ಅದೆಲ್ಲ ಯಾವುದೂ ಸಿಗಲ್ಲ. 2ನೇ ತಾರೀಕು ಲೋಕ ಕಲ್ಯಾಣಾರ್ಥವಾಗಿ ಅವತ್ತು ಒಂದು ಎಲ್ರಿಗೂ ತೀರ್ಥ ಕೊಡ್ತಾಯಿದ್ದೀವಿ. ಒಂದು ಕಂಪಲ್ಸರಿ ರೂಲ್ಸ್ ಏನಂತಂದರೆ ಬಾಟ್ಲ್ ನೀವು ತರಬೇಕಾಗತ್ತೆ. ಓಕೆ, ಸೊ ಒಂದು ಗ್ಲಾಸ್ ನೀರನ್ನು ನಾವು ಆ ತೀರ್ಥದ ರೂಪದಲ್ಲಿ ಕೊಡ್ತೀವಿ. ಸೊ ಅದನ್ನು ಗುರುಗಳ ಕೈಯಿಂದ ಮಂತ್ರಾಕ್ಷತೆ ಮತ್ತು ತೀರ್ಥ ಕೊಡೋದು ವ್ಯವಸ್ಥೆ ಮಾಡಿದ್ದೀವಿ. ದಯಮಾಡಿ ಅವತ್ತು ಬಂದು ಅದನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗಿ.
ಸೊ ಇನ್ನೊಂದು ಎಕ್ಸ್ಪೀರಿಯನ್ಸ್ ನಿಮಗೆ ಇದ್ರ ಜೊತೆನೇ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಸೊ ವಿಷಯನ ಅರ್ಧಕ್ಕೆ ಬಿಟ್ಟಿದ್ದೆ. ವೆಂಕಟಾಚಲ ಅವಧೂತರ ದರ್ಶನ ಆದ ಮೇಲೆ ಅಲ್ಲಿಂದ ನಾವು ಶೃಂಗೇರಿಗೆ ಹೊರಡ್ತೀವಿ. ಶೃಂಗೇರಿಗೆ ನಾವು ಹೊರಡೋಕ್ಕಿಂತ ಮುಂಚಿತವಾಗಿ ಶೃಂಗೇರಿ ಗುರುಗಳ ದರ್ಶನ ಅಂದರೆ ದೊಡ್ಡ ಗುರುಗಳು ಭಾರತೀ ತೀರ್ಥರ ದರ್ಶನ ಆಗೋದಕ್ಕೇ ನಾನು ಪಾರಾಯಣ ಮಾಡಿ ತುಂಬಾ ಬೇಡ್ಕೊಂಡಿದ್ದೆ, ಇದೊಂದು ಆಗಬೇಕು ಅಂಥೇಳಿ. ನನಗೆ ಉದ್ದೇಶ ಒಂದೇ, ಅವರು ಕೊಟ್ಟಿರ್ತಕ್ಕಂಥ ಪ್ರಸಾದ ಜಗತ್ತಿಗೆ ಇಲ್ಲಿ ಬರತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಕೊಡಬೇಕು ಅನ್ನೋದು ನನ್ನ ಆಸೆ ಇತ್ತು. ಸೊ ಆ ತೀರ್ಥ ಪ್ರಸಾದ ಭಸ್ಮ ಎಲ್ಲವೂ ಕೂಡ ನಿಮ್ಮೆಲ್ಲರ ಒಳಿತಿಗೋಸ್ಕರ ಅದನ್ನು ಅವರು ನಮಗೆ ದಯಪಾಲಿಸಿದ್ದಾರೆ. ಖಂಡಿತವಾಗಿಯೂ ಅವತ್ತು ಆಗಿರ್ತಕ್ಕಂಥ ಎಕ್ಸ್ಪೀರಿಯೆನ್ಸ್ ಏನು ಅಂತಂದರೆ, ಸುಮಾರು ಜನಕ್ಕೆ ನಾನು ಕೇಳಿದೆ, ಗುರುಗಳ ದರ್ಶನ ಆಗ್ಬೋದಾ, ಶ್ರೀಚಕ್ರನ ಅದನ್ನು ಮುಟ್ಟಿ ಕೊಡ್ಬೋದಾ ಅಂಥೇಳಿ ತುಂಬ ಆಸೆ ಇಟ್ಕೊಂಡು ಕೇಳಿದೆ. ಬಟ್ ಎಲ್ಲರ ಬಾಯಿಂದ ಬಂದಿರೋದು ಒಂದೇ, ಕಷ್ಟ ಅಂತಾನೆ ಬಂದಿರೋದು. ಬಟ್ ಸೊ ಆ ಕಷ್ಟ ಆದ ಕೆಲಸನ ಇಷ್ಟಪಟ್ಟು ಮಾಡೋದಿದೆಯಲ್ಲ, ತುಂಬಾ ಅದ್ಭುತ. ಬಟ್ ನನಗೆ ಆಗಿರೋ ಕಷ್ಟ ಏನು ಅಂತಂದರೆ, ನನ್ನ ಕಷ್ಟ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಶ್ರೀಚಕ್ರನ ಒಂದು ಸಾರಿ ನಾವು ಇಲ್ಲಿಂದ ಎತ್ತದ ಮೇಲೆ ಅದನ್ನು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡೋ ಹಾಗಿಲ್ಲ. ಇದೊಂದು ದೊಡ್ಡ ದೊಡ್ಡ ಕಾನ್ಸೆಪ್ಟ್ ಇದು. ಸೊ ನೀವು ನಂಬಲ್ಲ ವೀಕ್ಷಕರೇ, ಫುಲ್ ಡೇ ನೈಟು ಅದನ್ನು ತೊಡೆ ಮೇಲೆ ಇಟ್ಕೊಂಡು ನಾನು, ನಮ್ಮ ಹರ್ಷ, ನಮ್ಮ ಆತ್ಮೀಯ ಗೆಳೆಯ, ಸೊ ನಾವೆಲ್ಲ ತಗೊಂಡು ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋಗಿ ನಮ್ಗೆ ಎಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಆಗಿರೋದು ಅಂದರೆ, ಶೃಂಗೇರಿ ಶಾರದಾಂಬೆಯ ಗುರುಗಳಾಗಿರ್ತಕ್ಕಂಥ ಭಾರತೀ ತೀರ್ಥರು ಸುಮಾರು ಒಂದು 9, 8:30ಗೆ ಅವರು ಪೂಜೆ ಕೂತ್ಕೋತಾರೆ. ಸೊ ಅದನ್ನು ಆ ಮಾಹಿತಿನ ತಗೊಂಡು ಹೋದ್ವಿ, ಅಲ್ಲಿ ಕೂತ್ಕೊಂಡ್ವಿ. ನನಗೆ ನಿಜವಾಗಿ ಹೇಳ್ತೀನಿ, ಆ 10ರಿಂದ 12 ಕಿಲೋ ವೇಟ್ ತೂಕನ ತೊಡೆ ಮೇಲೆ ತೊಗೊಂಡು ಕುಂದ್ರೋಷ್ಟೊತ್ತಿಗೆ ಕಣ್ಣೀರು ಬಂದ್ಬಿಡ್ತು ವೀಕ್ಷಕರೇ. ಸೊ ಕೊನೆಗೂ ಕೂಡ ನೋಡೋಣ, ಪ್ರಯತ್ನ ಮಾಡೋಣ. ಬಟ್ ಎಲ್ಲರ ಮೈಂಡಲ್ಲಿತ್ತು ಇದಾಗಲ್ಲ ಅಂತ. ಸುಮಾರು ಜನ, ಒಂದು 100 ಜನ ಸೇರಿದ್ರು, ತೊಗೊಂಡು ಹೋದ್ವಿ. ವೀಕ್ಷಕರೇ, ನೀವು ನಂಬಲ್ಲ, ನಮ್ಮ ಮುಂದೆ ಎಂತೆಂಥ ದೊಡ್ಡ ದೊಡ್ಡ ವಿದ್ವಾಂಸರು, ಎಷ್ಟೋ ದೊಡ್ಡ ದುಡ್ಡಿರೋರು ಕೂಡ ನಮ್ಮ ಮುಂದಿನ ದಾರಿಯಲ್ಲಿದ್ದರು. ಅವರಿಗೆ ಬರೀ ಆಶೀರ್ವಾದ ಮಾಡಿದ್ರು, ಕಳಿಸಿದ್ರು. ನಾವು ಅವ್ರ ಮುಂದೆ ಹೋದ್ವಿ. ಹೋಗಿ ಮುಂದೆ ಆ ಶ್ರೀಚಕ್ರನ ಅವ್ರ ಮುಂದೆ ಇಟ್ವಿ. ಆ ಒಂದು ಕ್ಷಣ ಬಹುಶಃ ನನ್ನ ಜೀವನದಲ್ಲಿ ಇನ್ನೊಂದು ಸಾರಿ ಬರುತ್ತೆ ಅನ್ನೋದು ಗೊತ್ತಿಲ್ಲ, ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ. ಅವ್ರು ಫಸ್ಟ್ ಕೇಳಿದ್ದು, ನಿಮ್ದು ಯಾವ ಊರು? ಗುರುಗಳೇ, ನಮ್ಮದು ಬೆಂಗಳೂರು. ಓಕೆ, ಏನು ಇದು? ಇಲ್ಲ, ಗಾಣಗಾಪುರದ ದತ್ತ ಮಹಾರಾಜರ ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀವಿ ಜನರ ಒಳಿತಿಗೋಸ್ಕರ. ಸರಿ ಆಯಿತು ಅಂಥೇಳಿ ಆ ಶ್ರೀಚಕ್ರನ ಮುಟ್ಟಿ ಆ ಶ್ರೀಚಕ್ರನ ಆಶೀರ್ವಾದ ಮಾಡಿ ನಮಗೆ ಹೇಳ್ತಾರೆ ಅವರು ಗುರುಗಳು, ನಿಜವಾಗಿಯೂ ನನ್ನ ಜನ್ಮ ಪಾವನ ರೀ, ಇದೆಲ್ಲ ಆಗಿದ್ದು ಈ ಯೂಟ್ಯೂಬ್ ಚಾನಲಿಂದಾನೆ. ಅಲ್ಲಿ ಸಹಾಯ ಮಾಡಿರ್ತಕ್ಕಂಥ ಎಷ್ಟೋ ನನ್ನ ಆತ್ಮೀಯ ಗೆಳೆಯರಿಗೂ ಕೋಟಿ ಕೋಟಿ ನಮಸ್ಕಾರ. ಸೊ ಅದು ಒಬ್ಬರು ಹೆಸರು ಹೇಳೋದು ಬೇಡ, ಅವರು ಸಹಾಯ ಮಾಡಿ ಅಲ್ಲಿ ಕರ್ಕೊಂಡೋದ್ರು. ಗುರುಗಳು ನನಗೊಂದು ಕೊನೆಯದಾಗಿ ಹೇಳಿರೋ ಮಾತೇನು ಅಂದರೆ, ನನ್ನ ಆಶೀರ್ವಾದ, ಈ ಮಠದ ಆಶೀರ್ವಾದ ಸದೈವವಾಗಿ ನಿಮ್ಮ ಜೊತೆ ಇರುತ್ತೆ. ನಾನು ಕೂಡ ಆ ತಾಯಿ ಹತ್ರ ಪ್ರಾರ್ಥನೆ ಮಾಡ್ತೀನಿ, ನೀವು ಹೋಗ್ಬಿಟ್ಟು ಬನ್ನಿ. ಇಷ್ಟು ಮಾತು ಹೇಳೋವರೆಗೂ ನಾನು ಅವ್ರ ಮುಂದೆ ನಿಂತ್ಕೊಂಡಿದ್ದೀನಲ್ಲ, ಸೊ ಅದು ಅಷ್ಟೇ, ಅದಕ್ಕೆ ಮಾತಿಲ್ಲ. ಸೊ ಅವತ್ತು ಸಿಕ್ಕಿರ್ತಕ್ಕಂಥ ತೀರ್ಥ, ಭಸ್ಮ ಅದನ್ನೆಲ್ಲ ಕೂಡ ದತ್ತ ಮಹಾರಾಜರು ಮತ್ತು ಶ್ರೀಚಕ್ರ ಸಾಲಿಗ್ರಾಮಕ್ಕೆ ಅಭಿಷೇಕ ಆಗಿರ್ತಕ್ಕಂಥ ನೀರನ್ನು ವಾಪಸ್ ದತ್ತ ಮಹಾರಾಜರ ವಿಗ್ರಹಕ್ಕೆ ಅಭಿಷೇಕ ಮಾಡಿ ಆ ಒಂದು ತೀರ್ಥನ ಬರುವಂಥ ಭಕ್ತಾದಿಗಳಿಗೆ 2ನೇ ತಾರೀಕು ಗಾಣಗಾಪುರ ನಿರ್ಗುಣ ಪಾದುಕೆಯ ಮಠದ ಮುಖ್ಯ ಅರ್ಚಕರಿಂದ ಎಲ್ರಿಗೂ ಕೊಡಿಸ್ತೀವಿ. ಇಂಥ ಒಂದು ಅವಕಾಶನ ದಯಮಾಡಿ ತಪ್ಪಿಸ್ಕೋಬೇಡಿ. ಓಕೆ, ನಾನು ಸಿಗ್ಬೋದು ನಿಮಗೆ, ಆದರೆ ದತ್ತ ಮಹಾರಾಜರನ್ನೇ ಅವತ್ತು ಕರೆಸ್ತಾ ಇದ್ದೀವಿ ನಾವು. ದಯಮಾಡಿ ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿ ಪ್ರಸಾದ ಸ್ವೀಕಾರ ಮಾಡಿ. ನೀವು ಏನು 1 ರೂಪಾಯಿ ಕೊಡೋದು ಬೇಡ ರೀ, 1 ರೂಪಾಯಿ ಕೊಡೋದು ಬೇಡ. ಓಕೆ, ನಿಮ್ಮ ಮನೆಯಿಂದ ಒಂದು ಹಿಡಿ ಅಕ್ಕಿ ತೊಗೊಂಡು ಸೊ ಬಂದು ಆ ಜೋಳಿಗೆಯಲ್ಲಿ ಹಾಕಿ ಅವತ್ತು ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹೋಗಿ. ಸೊ ಮತ್ತೆ ನಿಮಗೆ ಬರೋಕ್ಕಾಗಲಿಲ್ವಾ, ಪ್ಲೀಸ್ I personally request, ಇಷ್ಟು ದಿವಸ ನನ್ನ ವೀಡಿಯೋ ಯಾರಿಗೂ ಶೇರ್ ಮಾಡು ಅಂತ ನಾನು ಹೇಳ್ತಾ ಇಲ್ಲ. ಯಾರ್ಯಾರಿಗೂ ಹೆಲ್ತ್ ಇಶ್ಯೂಸ್ ಇದೆಯೋ ಹೇಳಕ್ಕೆ ಬರಲ್ಲ, ಯಾಕಂದರೆ ಒಂದೇ ಒಂದು ಕೂದಲೆಳಿನೂ ಕೂಡ ಅದ್ಭುತವಾಗಿ ಬೆಳಿಬೋದು ಅವತ್ತು. ಸೊ ದಯಮಾಡಿ ಹೇಳ್ತೀನಿ ವೀಕ್ಷಕರೇ, ಯಾರಿಗೆ ಹೆಲ್ತ್ ಇಶ್ಯೂಸ್ ಇದೆಯೋ, ಯಾರಿಗೆ ಮಕ್ಕಳಾಗಿಲ್ವೋ, ಯಾರಿಗೇನೇ ಸಮಸ್ಯೆ ಇದ್ದವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಓಕೆ, ಸೊ ಅವತ್ತು ರಿಕ್ವೆಸ್ಟ್ಮೆಂಟ್ ಏನಂತಂದರೆ, ಅವತ್ತು ಗುರುಗಳು ಬರ್ತಾರೆ, ಆ ಗುರುಗಳ ಕೈಯಿಂದ ಎಲ್ರಿಗೂ ಪ್ರಸಾದ ಸ್ವೀಕಾರ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನೇ ಸಮಸ್ಯೆ ಇದ್ದರೂ ಕೂಡ ನನ್ನ ಫೋನ್ ನಂಬರ್ ಬರುತ್ತೆ, ಆ ಫೋನ್ ನಂಬರ್ಗೆ ನೀವು ಇದರಲ್ಲಿ ಹಾಕಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.